ಸೊ ನೋಡ್ರಿ ಫ್ರೆಂಡ್ಸ, ನಾವು ಇವಾಗ ಎಲ್ಲಿ ಹೊಂಟಿಪ್ಪ ಅಂತ ಹೇಳಿದ್ರ ತಮ್ಮನಾರ ಸ್ಕೂಲ್ಗೆ ಹೊಂಟೀವ್ರಿ. ನಾನು ಸಾನಿಯಾ ತಮ್ಮನ್ನ ಹೊಂಟೀವ್ರಿ. ಸಾನಿಯಾಗ ಅಲ್ಲಿ ಮನೆಗೆ ಬಿಟ್ಟು ಆಮೇಲೆ ಸಾನಿಯಾಗ ತಮ್ಮನಾಗ ಸ್ಕೂಲಿಗೆ ಬಿಟ್ಟು ನಾನು ಮನೆಗೆ ವಾಪಸ್ ಬರ್ತೀನಿ ರೀ. ಇಲ್ಲಿ ನೋಡ್ರಿ ತಮ್ಮನ್ನ ಹೊಂಟಾಳ ಈಗ. ಸಾನಿಯಾ ನೀನು ಇವತ್ತೊಂದಿನ ರೆಸ್ಟ್ ತಗೋ, ನಾಳೆ ಆರಾಮತ್ತ ನಾಳೆ ಹೋಗಮ್ಮ ಶಾಲೆಗೇನ.
ಓ ಕಡಿಮೆ ಆಗೈತಿಲ್ಲ ಮ್ಯಾಮ್ ಈಗ?
ಹ್ಞೂ ಚೂರು ಕಡಿಮೆ ಆಗತ್ತೆ, ಚಲೋ ಕೊಟ್ಟಾರ ಮಲಮ್ಮ.
ಇದು ಆಗೋದಿಲ್ಲ.
ಹಾಂ ಹ್ಞೂ ಇವಾಗ ನೋಡ್ರಿ ನಾವು ಸಾಯಿನಗರಕ್ಕೆ ಬಂದೀವಿ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಮೊನ್ನೆ ಇದು ಆತಲ್ರಿ ಸಾಯಿಬಾಬನ ಗುಡಿದ, ಅದ್ರದ್ದು ರೀ ಇದು ಇಲ್ಲಿ ಹಾಕಿರೋದು. ನೋಡ್ರಿ ಪಟ ಪಟ ಅಂತೇಳಿ ಹೋಗೋಣ್ರಿ. ಈಗ ನೋಡ್ರಿ ನಾವು ತಮ್ಮನಾರ ಶಾಲೆಗೆ ಬಂದ್ವಿ. ತಮ್ಮನ ಬಿಡೋಣ ಸಾನಿಯಾ?
ಹ್ಮ್
ಹ್ಞೂ ನೋಡಿ. ಹ್ಞೂ ಇವಾಗ ನೋಡ್ರಿ ಬೆಲ್ ಹೊಡಿತ್ರಿ, ಮತ್ತು ಪ್ರಾರ್ಥನಾನು ಚಾಲು ಆಗೈತ್ರಿ ಇಲ್ಲಿ. ಈ ಪ್ರಾರ್ಥನಾ ಆದ್ಮೇಲೆ ಕ್ಲಾಸ್ ಒಳಗೆ ಹೋಗ್ತಾರೆ ರೀ. ತಮ್ಮನಾಗ ನಾವು ಕ್ಲಾಸ್ ಒಳಗೆ ಬಿಟ್ಟು ಹೋಗ್ತೀವಿ ರೀ. ಇವಾಗ ನೋಡ್ರಿಪ್ಪ ನಾನು ತಮ್ಮನ ಸ್ಕೂಲಿಗೆ ಬಿಟ್ಟು ಮನೆಗೆ ಬಂದೆ ರೀ. ಮನೆಗೆ ಬಂದ ತಕ್ಷಣ ನಾಷ್ಟ ಏನು ಮಾಡ್ಬೇಕಂತ ಹೇಳಿ ಯೋಚನೆ ಮಾಡಕತ್ತಿದ್ದೆ. ನಮ್ಮ ಮನೆಯವ್ರು ಏನಂದ್ರೆ ನೀನು ಉಪ್ಪಿಟ್ಟು ಮಾಡಿ ಇವತ್ತು ಅವಲಕ್ಕಿ ಮಾಡಿಬಿಡು ಅಂದ್ರೆ ಶೇಂಗಾ ಅದನ್ನು ಹಾಕಿ ಅವಲಕ್ಕಿ ಮಾಡಿ ನೋಡ್ರಿ ಈಗ ನಾಷ್ಟ ಮಾಡಕತ್ತೀವಿ ನಾವು. ನಮ್ಮ ಮನೆಯವರೆಲ್ಲ ನಾಷ್ಟ ಮಾಡಕತ್ತಾರ. ಬಿಟ್ಟು ಬಂದು ನೋಡ್ರಿಪ್ಪ ಹೋದ್ಲು ತಮ್ಮನ್ನ.
ಹ್ಞೂ, ಹೌದಾ?
ಹಾಂ ಸುಮ್ಮ ಹೋದ್ಲು.
ಹ್ಞೂ
ಸಾನಿಯಾಗ ಅಲ್ಲಿ ಹೋಗ್ಬಿಟ್ಟು ಬಂದೆ. ಮನೆಗೆ ಬಾ ಅಂದ್ಲ ಸಾನಿಯಾ, ಇಲ್ಲಿ ತಗೋ ನಾವಿನ್ನೂ ನಾಷ್ಟ ಮಾಡಿಲ್ಲ ಏನಿಲ್ಲ ಅಂತೇಳಿ ಬಂದೆ ನಾನು.
ಹ್ಞೂ
ಹ್ಞೂ ಚಲೋ ಆಗ್ಯಾವಲ್ರಿ ಅವಲಕ್ಕಿ ಹ್ಞೂ ರೀ.
ಮಸ್ತಾಗ್ಯಾವ. ಹಾಂ, ಎಷ್ಟು ಮರಿ ಅದಾವು?
ಅಲ್ಲಿ ನಾಯಿ ನೋಡ್ರಿ, ಇಲ್ಲಿ ನಾಯಿ ಮರಿ ಎಷ್ಟು ಅದ ನೋಡ್ರಿ ಅಲ್ಲಿ. ಅದೇ ಅಲ್ಲಪ್ಪ ಬಿಡ ಹೊಲ್ತದಕ್ಕೆ ಹಿಮ್ಮಲ್ ಹತ್ತಿ ಬಿಟ್ಟವು.
ಹಂಗೆ ಮರಿ ಮರಿ.
ಎಷ್ಟು ನಾಲ್ಕು ಎರಡು ಆರು ಮರಿ ಅದ ನೋಡ್ರಿ ಅದ್ರ.
ಏ, ಯಾರೆಲ್ಲ ಹಚ್ಚಿ ಅದಾವ?
ನೋಡುವರಿ ಬೇಕಾದ್ರೆ ಹೆಂಗೆ ಎಣಸ್ರಿ, ನಾ ಇಲ್ಲೇ ಎಣಸಿನ ಹೋಗಿ
ಯಾರೆಲ್ಲ ಹಚ್ಚಿಗೆ ಅದಾವು?
ನೋಡ್ರಿ. ನೋಡ್ರಿ ಅದೇ ಎರಡು ನಾಲ್ಕು ಆರು ನೋಡು.
ಸರಿ ನೋಡ, ಎರಡು ನಾಲ್ಕು ಅಲ್ಲಿ ಹೋದಲ್ಲ. ಅದನ್ನ ಅದು ಅದು ಅದಕ್ಕೆ ಬಿಟ್ಟೆ ನಂಗಂದ್ರೆ
ಇದು ನೋಡಿಲ್ಲಿ ಪೊಟ್ಟಿ ಮಾಡಕತ್ತ ಪೊಟ್ಟಿ ಅದೆಲ್ಲ ಹೋದ್ ಮತ್ತೆ.
ಅದು ಮಾಡ ಸುಸು ಒಟ್ಟ ಏಳದಾವ.
ಹ್ಞೂ ನೋಡ್ರಿ ನಮ್ಮ ಬಾಬಾರ್ ಕೋಳಿ ಮರಿ ಎಷ್ಟು ದೊಡ್ಡ ಹೋಗ್ಯಾವ. ತೋರ್ ತೋರಿಸಿ ಅವು ಮೂ ಎಷ್ಟು ಮೂರಲ್ಲ ಸುಲ್ತಾನ ಹುಂಜ ದೊಡ್ಡವ.
ಹ್ಞೂ,
ಹನ್ನೊಂದು ಮಾಮಿ, ಹನ್ನೊಂದು ಕೋಳಿ ತೊಗೊಂಬಂದಿದ್ದಿ, ಅದ್ರ ಮೂರ ಹೋದಾವ.
ಹ್ಞೂ ಇವು ಮೂರ ಏನು ಉಳ್ದಿರದ?
ಆಮ್ಯಾಗ ಇವು
ಹ್ಮ್ ಇದೇ ದುಬೈ, ಇದು
ಹ್ಞೂ
ಇವು
ಅಮೇರಿಕಾ, ಇದು ಹುಬ್ಬಳ್ಳಿ.
ಇದು ಹುಬ್ಬಳ್ಳಿ, ಇದು ದೊಡ್ಡದ ಹುಬ್ಬಳ್ಳಿದನ
ಇವು ಜಾತಿ ಇವು. ಇವನ ಇವನ ಇವು ಜಾತಿ ಕೋಳಿ ಇವು.
ಇವ್ರಿ.
ಹಾಂ,
ಇದ್ರ ಮರಿ ಅನ್ನ ಸುಲ್ತಾನ ಅವ ಏನು ಇವ
ಏ
ಏ ಇಲ್ಲ ಮಾಮಿ, ಬ್ಯಾರೆ ಬ್ಯಾರೆ ಅವ.
ಬೇರೆ ಎರಡ?
ಎಲ್ಲ ಫ್ರೆಂಡ್ಸ್ ಅವು.
ಮೂರಕ್ ಮೂರು ತತ್ತಿ ಆಗ್ತಾವು.
ಅದು ನೋಡ್ರಪ್ಪ ಹೆಂಗೈತೆ ಅದ್ರ ಜುಟ್ಟ ನೋಡ ತಲೆ ಮೇಲೆ.
ಅದು ತತ್ತಿ ಆಗ್ತೈತಿ, ಅದು ತತ್ತಿ ಆಗ್ತೈತಿ ಮಾಮಿ.
ಹೌದಾ?
ಹ್ಮ್
ಜವಾರಿ ಕೋಳಿ ಅನ್ಕಂದ್ರಿ ನೀವು.
ಹ್ಮ್
ಕುಕ್ತತೇನ್ರಿ ಇದು, ಕುಕ್ತತೇನಿದು.
ಹಾಂ, ಇಲ್ಲ ಪಪ್ಪಿ ಕೊಡ್ತೈತಿ.
ಇಲ್ಲ ಬಾಬಾರ ಗಿಡದಾಗ ನೆಲ್ಲಿಕಾಯಿ ಎಷ್ಟೊಂದ್ ಅದಾವು,
ಹುಣಾಗ ಮಮ್ಮಿ ತುಜೆ ನೆಲ್ಲಿಕಾಯಿ ಕ್ಯಾ ತೋ ಅಚಾರ್ ಗಿಚಾರ್ ಡಾಲ್ತಿ ಕ್ಯಾ?
ನೆಲ್ಲಿಕಾಯಿ ಜಗ್ಗಗೆ ನೋಡು,
हाँ, अचार डालती
ಎಷ್ಟು ನೋಡ್ರ. ಬ್ಯಾ ಬಿಡಪ್ಪ, ಈಗ ಕೆಮ್ಮಾಗೈತೆ, ಕೆಮ್ಮು ಹೋದ್ಮೇಲೆ ಹಾಕ್ತೇನೆ.
ಮತ್ತೆ ಬಿದ್ದ ನೋಡಿ ಇಲ್ಲಿ.
ಹೌದು ಎಷ್ಟೊಂದು ಬಿದ್ದ ನೋಡ.
इधर देखे, उधर देखो।
ಇಲ್ಲ ಇಲ್ಲ ನೋಡ್ರಿ ಇಲ್ಲಿ ಆ ದ್ರಾಕ್ಷಿ ಗೊಂಚಲ ಬಿದ್ದಂಗ ಆಗ್ಯಾವ ಅವ್ ನೋಡಿದ್ರ
ಇಲ್ಲೇ.
ದ್ರಾಕ್ಷಿ ಗೊಂಚಲ ಎಲ್ಲಿತ್ತಪ್ಪ ಅಂದ್ರೆ ಒಂದು ಉಳಿದಿದ್ದಿಲ್ಲ ನೆಲ್ಲಿಕಾಯಿ.
ಸೇಮ್. ಹಂಗಂದ್ರೆ ನೋಡಿ ಹೆಂಗ್ ಬಿದ್ದ ನೋಡ್ರಿ ಇಲ್ಲಿ.
ಹಾಂ, ಇಲ್ಲೇ ಎಲ್ಲ ಜೊತೆ ಬಿದ್ದಾವು.
ಹ್ಮ್ ಎರಡು ಒಂದಾರೆ.
ಏ ಇರಮ್ಮ ರೀ, ಇರಮ್ಮ ನೋಡಿದ್ರನ್ನ ಪೈಲ್ವಾನಾಗ್ಯಾಳ ಹೊಡಗಿರ್ತಾಳನ್ರಿ, ಹೆಂಗ್ ನೋಡಕತ್ತಾಳಲ್ರಿ ನಜ್ಮಾ. ಏ ನಿನ್ನ ಮಗಳೇ ಕುಸ್ತಿ ಆಡಕ್ ಹೋಗ್ಕಳನ?
ಹ್ಞೂನ್ಪ. ಏ ನೀವ ಬರ್ತೀರಿ ನೀನ್ ನೆಕ್ಸ್ಟ್ ನಿಂದ ಚಾನ್ಸ್.
ಹೌದಾ? ಕಾಂಪಿಟೇಷನ್ ಇಟ್ಬಿಡುವ.
ಕೈ ನೋಡಲಾಗಿದ.
ಹೌದ. ಇವಾಗ ನೋಡ್ರಿಪ್ಪ, ಸ್ವಲ್ಪ ಹೊತ್ತು ನಮ್ಮ ಚಾಚಿಯರ ಮನೆ ಕಡೆ ಬಂದಿರಿ. ಅಲ್ಲಿ ಇಲ್ಲಿ ಬಂದು ಕೂತ್ಕೊಂಡು ಟೈಮ್ ಮಾಡೋದ್ರಾಗಂದ್ರೆ ಅರ್ಧ ತಾಸು ಹಾಗೆ ಹೊರ್ತ್ರಿ. ತಮ್ಮನ್ನಂದು ಸ್ಕೂಲ್ ಬಿಡೋ ಟೈಮ್ ಆತ್ರಿ. ಹಂಗಾಗಿ ನಾನೀಗ ನಾನು ನಮ್ಮ ಮನೆಯವರು ಇಲ್ಲಿ ಹೊಂಟಾರ್ರಿ, ಮನೆಯವರು ಇಬ್ರು ಹೊಂಟೀವ್ರಿ ಇಬ್ರು ಕೂಡಿ ತಮ್ಮನ್ನ ಕರ್ಕೊಂಬರಕ.
ಹೊಂಟಾರೆ. ಹ್ಞೂ ನೀ ನೀ ಹೊಂಟಾರಂತಿ.
ತಮ್ಮನಂದು ಸ್ಕೂಲ್ ಬಿಟ್ಟತ್ರಿ. ಆಮೇಲೆ ಬಾಜು ಇಲ್ಲ ಅಂದ್ರೆ ಮತ್ತೆ ಹೊಂಟಾರ ಅಂತಾರ, ನಿಂತೀನಂತ ಎಲ್ಲ ಅಂತೀನಿ ನಾನು.
ಅದಕ್ಕೆ ಅದಕ್ಕೆ ನಾನು ಬಾಜು ಬಂದೆ ಈಗ.
ಹಾಂ, ಈಗ ಹೋಗಿ ತಮ್ಮನ ಕರ್ಕೊಂಬರನ್ರಿಪ್ಪ. ಯಾಕಂದ್ರೆ ನಾವು ಹೋಗೋ ಮಟ್ಟ ಅಂದ್ರೆ ಆಕೆ ಮಾತಾಡ್ಸಕ್ಕೆ ಹೋಗಿ ಬಂದು ಕುತ್ಕೊಂಡಿರ್ತಾಳ್ರಿ ಮನ್ಯಾಗ. ಹೋಗಿ ಕರ್ಕೊಂಬರ್ತೀವಿ. ಇಲ್ಲ ಅಂದ್ರೆ ಕರ್ಯಾಕೆ ಹೋಗ್ಲಿಲ್ಲ ಅಂದ್ರೆ ಮತ್ತೆ ನಾಳೆ ಶಾಲೆಗೆ ಹೋಗೋದು ಭಾಳ ಡೌಟ್ ರೀ ಆಕೆ. ನೀ ನಾನು ಕರ್ಯಾಕೆ ಬರಂಗಿಲ್ಲ ಶಾಲೆಗೆ ಅಂತೇಳಿ ಮರ್ತಾ ಕುತ್ಕೊಂಡ್ಬಿಡ್ತೀನಿ ಹಂಗೆ ಹಿಂಗೆ ಅಂತ ಚಲೋ ಮಾಡ್ಬಿಡ್ತಾಳ್ರಿ ಆಕೆ. ಹೋಗನ್ರಿ ಈಗ ಆಕೆ ಕರ್ಕೊಂಬರನ್ರಿ. ಫಸ್ಟ್ ಕರ್ಕೊಂಬಂದ್ಮೇಲೆ ಮುಂದಿನ ಕೆಲಸ ನೋಡ್ಕೊಳ್ರಿ. ಈ ರೋಡ್ ಹಿಂಗಾಗಿ ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಆಗ್ಬಿಟ್ಟತ್ರಿಪ್ಪ.
ಹೆಂಗತ್ ನೋಡಿ ಇಲ್ಲಿ ಮುಂದೆ ಇದೆಲ್ಲ ಹಡ್ಡ್ಯಾರ, ಅಲ್ಲಿ ಮುಂದೆ ಒಂದು ದೊಡ್ಡ ತೆಗತದಾರೆ.
ಇದು ಇದ್ರೊಳಗೆ ಹ್ಞೂ ಏ ಇನ್ನೂ ಇಲ್ಲಿ ನೀರು ನಿಂತಿಲ್ಲ ರೀ. ಈ ಒಂದು ಎರಡು ಮೂರು ಸಲ ತಮ್ಮನ್ನ ಕಳ್ಸಕ್ಕೆ ಬಂದಾಗ ರೀ ನಳ ಬಂದ್ಬಿಟ್ಟತಿ, ಪೈಪ್ ಒಡೆದ್ಬಿಟ್ಟತಿ.
ಹ್ಞೂ ಹ್ಞೂ
ಇಲ್ಲೆಲ್ಲ ನೀರ ನೀರು, ಹೋಗಕ್ಕನ ಜಾಗ ಇಲ್ಲ. ಅಲ್ಲೇ ಹಾಸ್ ಬಂದಿದ್ದೀವಿ ನಾವು, ಅಲ್ಲಿ ಆ ದಿಬ್ಬದ ಮೇಲೆ ಹತ್ತಿ.
ಹ್ಞೂ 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 ಇನ್ನೂ ಇನ್ನೂ ಸ್ವಲ್ಪ ದಿನ ಇದೆ, ಆಮ್ಯಾಗತ್ತೆಲ್ಲ ಎಲ್ಲ ಚಲೋ ಆಕೈತಿ, ರೋಡ್ ಆಕೈತಿ, ಎರಡು ಬಸ್ ಆರಾಮ್ ಹೋಗ್ಬೋದು ಬರ್ಬೋದು, ಟ್ರಾಫಿಕ್ ಆಗಂಗಿಲ್ಲ ಎಲ್ಲ.
ಏನು ಮಾಡ್ತೀರಿ? ಹ್ಞೂ, ಆಮೇಲೆ ಎಲ್ಲ ಚಲೋ ಆಕತ್ ರೋಡ್. ಹ್ಞೂ, ಹೌದ್ರಿ. ಹ್ಞೂ, ತಮ್ಮನ ಸ್ಕೂಲ್ ಬಿಟ್ಟತ್ತೇನ
ಅವರು ಸ್ಕೂಲ್
ಒಟ್ಟು ಅವ್ರ ಶಾಲೆ ಹುಡ್ರು ಕಾಣ.
ಏನು ಟೈಮಿಂಗ್ ಏನಾಕಿದೆ ಸ್ಕೂಲ್ ಬಿಡೋದು?
ಐದು ಐದು ಗಂಟೆಗೆ ರೀ.
ಐದು ಗಂಟೆಗನ?
ಹ್ಞೂ, ಬಿಟ್ಟಿರ್ಬೋದು ರೀ.
ಹಂಗಂದ್ರೆ ಆಗಿರ್ಬೇಕು ನಾವು. ಸುಮ್ಮನೆ ಸಾಲಿ ಅಂತೂ ಬಿಡುತ್ತೆ,
ಹ್ಞೂ, ಶಾಲೆ ಬಿಡ್ತ ತಮ್ಮನ ಬಂದಿಲ್ಲಲ್ರಿ ಇನ್ನೂ ಹೊರಗೆ.
ಸರಿ ಬರ್ಬೋದು.
ಹೊರಗೆ ಬಂದಿಲ್ಲ ಏನ ಓಡೋಗ ಮನೆಗೆ ಯಾರಿಗೆ ಗೊತ್ತು.
ಎಲ್ಲ ಈಗ ಬಿಟ್ಟು ಸ್ಕೂಲ್.
ಹೇಳಕ್ ಬರಲ್ರಿ. ಒಂದ್ ಎರಡು ಹುಡುಗರು ಯಾವಾರ ಹೊರಗೆ ಕಂಡುವಲ್ಲ ಓಡ್ತಾನ ಶಾಲೆ ಹೊಡ್ದತ್ ಅಂತೇಳಿ.
ಹಾಂ ತಡಿ ನೋಡು, ಬರಾಕತ್ತಾರ ಒಬ್ಬೊಬ್ರು ಒಬ್ಬೊಬ್ರು. ಸಾಲಿ ಬಿಡ್ತಂತ ಹೇಳಿದ್ರೆ ಹುಡುಗರು ಫುಲ್ ಖುಷಿ ನೋಡು.
ಹಾಂ
ಇವರು ಖುಷಿ ಹಾಕಾರೋ ಬಿಡ್ತಾರೋ ಗೊತ್ತಿಲ್ಲ, ನಾವಂತೂ ಸಿಕ್ಕಾಪಟ್ಟಿ ಖುಷಿ ಹಾಕಿದ್ದು ಹೋಗಿ.
ಹ್ಞೂ, ತಮ್ಮನ ಬಂದ್ ನೋಡ್ರಿಪ್ಪ.
ಹ್ಞೂ
ಬಾ ಜಲ್ದಿ ಬಾ ತಮ್ಮನ, ಗಾಡಿ ಇಲ್ಲ.
ಈಗ ಸ್ಕೂಲಿಂದ ಬಂದೆ ನೋಡ್ರಿ ಫ್ರೆಂಡ್ಸ್. ನಾನು ನಾ ಸ್ಕೂಲಿಗೆ ಹೋದ್ಮೇಲೆ ನಮ್ಮ ಪ ನಮ್ಮ ಮಮ್ಮಿ ಪಪ್ಪ ಅಲ್ಲೇ ಬಂದಿದ್ರು ಫ್ರೆಂಡ್ಸ್. ಈಗ ನಾನು ಸ್ಕೂಲಿಂದ ಬಂದೆ ನೋಡ್ರಿ.
ಹ್ಞೂ, ಈಗ ನೋಡ್ರಿ ತಮ್ಮನ ಕರ್ಕೊಂಡು ತಮ್ಮನ ಮಾತಾಡ್ಸಕ್ ಹೋಗಿ ಬಂದ್ಲು. ಸಾನಿಯಾ ಹೋಗಿ ಬರ್ತೀವಿ ನೋಡು. ಅರಿಪ ಹೋಗಿ ಬರ್ತೀವಿ ನೋಡು ನಾವು. ಹಾಂ ನೋಡ್ರಿ ಏ ಆತ. ಇಲ್ಲಿ ನೋಡ್ರಿ ಕುಡ್ಗಲ್ ಮತ್ತು ಕುರ್ಚಿಗೆನ ಮಾಡ್ತಾರಲ್ರಿ ಅವ್ರು, ಎಷ್ಟು ಚಂದ ಅಡ್ಗೆ ಮಾಡಕತ್ತಾರ ನೋಡ್ರಿ ಇಲ್ಲಿ ಒಲೆ ಇಟ್ಕೊಂಡು. ಅದ್ರ ಮೇಲೆ ರೊಟ್ಟಿ ಮಾಡಕತ್ತಾರೇನ್ರಿ, ಚಪಾತಿ ಮಾಡಕತ್ತಾರ ಒಟ್ಟು.
ಮಮ್ಮಿ, ಮತ್ತೆ ನಾ ಸ್ಕೂಲಿಗೆ ಹೊಂಟೆ.
ಹೊಂಟಿ ಖರೆ, ಆದ್ರೆ ಆ ಬ್ಯಾಗ್ ಇಡ, ಅದು ಹೊಸ ಬ್ಯಾಗ.
ಹ್ಞೂ ನಾನು ನಾ ತಾನ ಬ್ಯಾಗ್ ಹಾಕೊಂಡೆ.
ತಿರ್ ತಿರುಗಿ ನೋಡೋಣ. ಹ್ಞೂ ಮೊನ್ನೆ ಜಾತ್ರೆ ತೊಗೊಂಬಂದು ಹೌದಿಲ್ಲ ಅದು?
ಹ್ಞೂ
ಮತ್ತೆ ಎಲ್ಲಾರು ಹೋಗೋ ಮುಂದೆ ಬರ್ತೈತೆ ಅಂತ ಹೇಳಿದ್ರೆ ನೀನು ಈಗ ಎಲ್ಲ ಹಾಕೊಂಡು ಹರಿದ್ಗಿರ್ದಿಟ್ಟಿ ನೋಡೋದನ್ನ.
ಇಲ್ಲಿ ತಗೋ, ನಾ ಬ್ಯಾಗ್ ಹಾಕೊಂಡೆ ಇನ್ನು.
ಹೌದಾ?
ಹ್ಞೂ
ಈಗ ಪಪ್ಪ ನೀವು ಕೂಡಿ ರೀ ಆ ಇದನ್ನ ಇಟ್ಟು ಬರ್ಬೇಕು ನೋಡ್ರಿ, ಜೋಳದ್ದು ಹಸ್ಮಾಡಿ.
ಗಿರಣಿ ಒಳಗೆ.
ಹಾಂ, ಹಸ್ಮಾಡಿ ಇಟ್ಟೀನಿ,
ಹ್ಞೂ ಹಾಂ
ಮಮ್ಮಿ, ಇದನ್ನ ಹಾಕೊಂಡು ಹೋಗಲ್ಲ ನಾನು ಅಲ್ಲಿ ಮಾಟ ಅಷ್ಟೇ.
ಅದನ್ನ ಹೋಗಿ ಇಟ್ಟು ಬರ್ರಿ. ಬೇಡ ಬೇಡ. ಹ್ಞೂ, ತಗೊಂಡು ಹೋಗ್ರಿ.
ಹ್ಞೂ
ಹಾ,
ಸ ಗೋಧಿ ಮೇಲೆ ಹಾಕ್ಬೇಡ ಅಂತಂದು ಹೇಳ್ರಿ ಅವ್ರಿಗೆ.
ಯಾವ
ಗೋಧಿ ಮೇಲೆ ಹಾಕಿದ್ರೆ ಹೊತ್ತೆ ಬಿಡ್ತಾವೆ ರೊಟ್ಟಿ.
ಹೌದಾ?
ಹಾಂ,
ಇಲ್ಲೇ ಹಾಕೊಂಡು ಬಾ.
ಅಲ್ಲ, ರೊಟ್ಟಿ ಗೋಧಿ ಮ್ಯಾಗ ಹಾಕ್ಬಾರ್ದು ಏನು?
ಜೋಳ ಗೋಧಿ ಮೇಲೆ ಹಾಕ್ಬೇಡನ್ರಿ ಗಿರಣಿ ಒಳಗೆ.
ಗಿರಣಿ ಒಳಗೆ.
ಹಾಂ, ಒಯ್ಯ ಕುಂತ್ರೆ.
ಹಾಂ.
ಹ್ಞೂ, ಇಟ್ಟು ಬರ್ರಿ ಹೋಗಿ. ತಮ್ಮನ ಬರ ಆತ ಕರ್ಕೊಂಡವ್ರಿ. ನೋಡ್ರಿ, ನಮ್ಮ ಸಾನಿಯ ಹೋಗಿ ಇವನ್ ತೊಗೊಂಬಂದ್ಲ ರೀ ಬಾಳೆಹಣ್ಣು. ಹೆಂಗೇನು ಗೊತ್ತಿಲ್ಲ, ಒಟ್ಟು ಇಪ್ಪತ್ತು ರೂಪಾಯ್ಗೆ ಇಷ್ಟು ತೊಗೊಂಬಂದದ್ಲ ರೀ. ಅಲ್ಲೊಂದಿಷ್ಟು ತಳಗಿನ ಮನ್ಯಾಗ ಹರಿಪ ಅರ್ಶಿಯಾಗ ಸಾನಿಯಾಗ ಅಂದು ಕೊಟ್ಟು ಬಂದಿದ್ದಾರೆ, ತಿನ್ರವ ನೀವು ಅಂಥೇಳಿ. ಆಮೇಲೆ ಇಲ್ಲಿ ಇಷ್ಟು ಅದಾವೆ ರೀ, ಭಾಳ ಕೊಟ್ರು ನೋಡ್ರಿ ಇಪ್ಪತ್ತು ರೂಪಾಯ್ಗೆ ಹಣ್ಣು. ಈಗೇನಿಲ್ಲಲ್ರಿ, ಅಮಾವಾಸ್ಯೆ ಮುಂದೆ ಏನಾರು ಹಬ್ಬ ಇದ್ದಾಗ ಬಾಳೆಹಣ್ಣಿಂದ ರೇಟ್ ಹೆಚ್ಚಿಗೆ ಆಗಿರ್ತೈತೆ ರೀ. ಆಮೇಲೆ ಒಂದು ಕಿಲೋ ಇಲ್ಲಿ ಕಡ್ಲೆ ತೊಗೊಂಬಂದಾಳ್ರಿ. ಆಮೇಲೆ ಒಂದು ಇಪ್ಪತ್ತು ರೂಪಾಯ್ದು ಅವು ಇವನ್ ತೊಗೊಂಬರ್ವ ಅಂತಂದು ಹೇಳಿದ್ದೆ ರೀ. ಏನಪ್ಪ ಅಂದ್ರೆ ದೊ ಗೋಡಂಬಿ ಮತ್ತು ಬಾದಾಮಿ ತೊಗೊಂಬಂದಾಳ್ರಿ. ಒಟ್ಟು ಇದ್ರೊಳಗೆ ಇಲ್ಲ ಐತ್ರಿ. ಇವು ಕಡ್ಲೆ ಎದಕ್ಕಾರ ಬೇಕಾಗ್ತಿರ್ತೈತೆ ರೀ. ಆಮೇಲೆ ದಿನ ಬೆಳಿಗ್ಗೆ ಎದ್ದು ನಮ್ಮ ಮನೆಯವರು ತಿಂತಿರ್ತಾರೆ. ಇಲ್ಲಿ ಬಂದಮೇಲೆ ತಿಂದಿದ್ದಿಲ್ಲ ರೀ ಅವರು. ಒಂದು ಎರಡು ಎರಡು ನೆನೆ ಇಟ್ಕೊಂಡು ತಿನ್ಬೇಕಂತ್ರ ಅವು ಏನೋ ಬೆಳಿಗ್ಗೆ ಬೆಳಿಗ್ಗೆ ಎದ್ದು. ಹಂಗಾಗಿ ತೊಗೊಂಬಂದ್ವಿ ರೀ ಒಂದು ಕಿಲೋ ಬರೋ ಮುಂದೆ. ಇವು ಗಂಟೆ ಎಷ್ಟು ದೊಡ್ಡ ಹಾಕ್ಯಾರ ನೋಡ್ರಿ. ಹ್ಞೂ, ಬಂತೇಳ್ರಿ ಅಂತ ಇಂತ ಬಿಚ್ಚಾಕ. ಹ್ಞೂ, ಇವು ಅಂತೂ ಭಾಳ ತುಟ್ಟಿರಪ್ಪ ಇವು. ಕಿಲೋ ಗಂಟ್ಲೆ ತೊಗೊಂಡ್ರೆ ನಾ ಅದಕ್ಕೆ ಎಷ್ಟು ಬೇಕು ನೋಡಿ ಅಷ್ಟಿಷ್ಟು ತರಿಸ್ಕೊಂಡ್ಬಿಡ್ತೇನೆ ರೀ. ಆಮೇಲೆ ಕಡ್ಲೆ ನೋಡ್ರಿ ಎಷ್ಟು ಸೂಪರ್ ಅದಾವೆ ರೀ. ಈಗ ಎಲ್ಲ ಹೊಲದಾಗ ಕಡ್ಲಿನ ಹಾಕ್ಯಾರ ರೀ. ಕಡ್ಲೆ ಬಂದ್ವಂದ್ರೆ ಸ್ವಲ್ಪ ಸಸ್ತಾ ಆಗ್ಬೋದು ರೀ. ಎಷ್ಟು ಸೂಪರ್ ಅದ ನೋಡ್ರಿ ಕಡ್ಲೆ. ಆಮೇಲೆ ಈ ಬಾಳೆಹಣ್ಣು ಎದಕ್ಕಪ್ಪ ಇವತ್ತು ತರಿಸಿದ್ದ ಅಂತಂದು ಹೇಳಿದ್ರೆ ಫ್ರೆಂಡ್ಸ, ನಾನು ಬಾಳೆಹಣ್ಣಿಲಿಂತ್ರ ಒಂದು ರೆಸಿಪಿ ಮಾಡಾಕತ್ತೇನೆ ರೀ, ಬಾಳೆಹಣ್ಣಿನ ಹೋಳಿಗೆ ಅಂಥೇಳಿ. ಈಗ ಬಾಳೆಹಣ್ಣಿಂದು ಹೋಳಿಗೆ ಮಾಡೋಣ ರೀ. ಅದು ಹೆಂಗೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತ ಮಾಡ್ತೇನೆ ರೀ. ಬರ್ರಿ ಬಾಳೆಹಣ್ಣಿನ ಹೋಳಿಗೆ ಮಾಡೋಣ ರೀ.
ಏನಿದೆ ಬೆಲ್ಲ ಕಿರ್ಚಾಕತ್ತಿ ಅಂತ ಹೇಳಿದ್ರೆ ಏನ ಸ್ವೀಟ್ ಮಾಡಾಕತ್ತಿ?
ಹ್ಞೂ, ಮಾಡಾಕತ್ತೇನೆ ರೀ ಸ್ವೀಟ್,
ಅದ ಏನು ಮಾಡಾಕತ್ತಿ ಏನು ಮಾಡಾಕತ್ತಿ?
ಬಾಳೆಹಣ್ಣಿನ ಹೋಳಿಗೆ ರೀ.
ಬಾಳೆಹಣ್ಣಿನ ಹೋಳ್ಗಿ.
ಹ್ಞೂ,
ಏನು ಇದು ಫಸ್ಟ್ ಟೈಮ್ ಕೇಳಾಕತ್ತೀನಿ ನಾನು.
ಫಸ್ಟ್ ಟೈಮ್ ಕೇಳಾಕತ್ತಿರೋದಿಲ್ಲ?
ಹಾಂ,
ಹ್ಞೂ, ಅದಕ್ಕೆ ನಾನು ಫಸ್ಟ್ ಟೈಮು ಮಾಡಾಕತ್ತೇನೆ ರೀ.
ಯಪ್ಪ ಸರಿ,
ಫಸ್ಟ್ ಟೈಮ್ ಮಾಡಾಕತ್ತಿ?
ಹ್ಞೂ,
ನಾ ಊಟ ಮಾಡ್ಬಿಡ್ತೇನೆ.
ನೋಡಲ್ಲಿ ತಮನ್ನ ಹೆಸರು ಕೇಳಿ.
ಏ ತಡಿ ತಮ್ಮನ, ಏನು ಮಾಡಿಲ್ಲ ನಾನು.
ಅಲ್ಲ, ಆಕಿ ಹೆಸರು ಕೇಳಿ ತಿನ್ನಂಗಿಲ್ಲ ಆಕಿ. ಬರೀ ಹೆಸರು ಕೇಳಿ ಆಕಿಗೆ ತಿನ್ನೋ ಮನಸ್ಸಾಗಲಿಲ್ಲ, ಅದಕ್ಕೆ ನೋಡಿಲ್ಲ ಆಕಿ. ನೀ ಎಷ್ಟು ಚಂದ ಮಾಡ್ದಂತೇಳಿ ತಮನ್ನಾಗ ಗೊತ್ತಾಗಿರ್ಬೇಕು. ಅದಕ್ಕೆ ಆಯ್ತಲ್ಲ ತಮನ್ನ, ಅಪ್ಪ ಸಗಿನ ಊಟ ಮಾಡ್ದೆ ಅನ್ನಾಕತ್ಲೆ.
ಹೌದಾ ತಮ್ಮನ? ಏ ತಡಿ, ಸಿಟಿ ಹಿಡ್ದತ್ತದ ಒಮ್ಮಗ್ಲಿ ಎತ್ತಬೇಡ, ಈಗ ಇಟ್ಟಿನ ಆಮೇಲೆ ಆ ಸಿಟಿ ಎತ್ತ ಮೊದ್ಲು ಹೋಗಿತ್ತಂದ್ರ ಅಷ್ಟೊತ್ತಿಗೆ ಡಕ್ಕನ ಹೋಗೈತನ.
ಅಯ್ಯೋ ತಡಿ ತಮ್ಮನ್ನ, ತಡಿ ತಮ್ಮನ್ನ.
ತೆಗಿ ತೆಗಿ ಹೋಗೈತಿ.
ಹಾಂ ತಡಿ ಒಂದು ನಿಮಿಷ, ನಾ ಹೇಳ್ತೀನಿ ತಡಿ. ಆತ
ಅಲ್ಲ, ಇದೆ ಹೆಂಗೆ ಅಂತ ಗೊತ್ತಾಗೋಲ್ಲ ನನಗೆ. ಬಾಳೆಹಣ್ಣಿನ ಏನಿದೆ, ಬಾಳೆಹಣ್ಣಿನ ಹೋಳ್ಗೆ.
ಹೋಳಿಗೆ. ಹ್ಞೂ ಫಸ್ಟ್ ಬೆಲ್ಲ ಅದನ್ನೆಲ್ಲ ಇದು ಮಾಡ್ಕೊಂತಾಡ್ರಿ ಆಮೇಲೆ.
ಹ್ಞೂ, ಮಾಡ್ಕೊ ಮಾಡ್ಕೊ. ನಾನು ಹೆಸರು ಕೇಳ್ತಿದ್ದೆ ಫಸ್ಟ್ ಟೈಮ್.
ಹ್ಞೂ ಮಾಡೋದ್ರಿಪ್ಪ ಎಲ್ಲ ಟ್ರೈ ಮಾಡೋದ್ರಿ.
ತಿನ್ನೋದು ತಿನ್ನೋದನ್ನು ಫಸ್ಟ್ ಟೈಮ್ ಫಸ್ಟ್ ಟೈಮ್ ಅಂತ ಹೇಳೇ ಮಾಡ್ಬೇಕು, ಅಂದ್ರೆ ಚಲೋ ಇರ್ತೈತಿ. ನೋಡೋಣ ಹೆಂಗೆ.
ತಡಿ, ಸ್ವಲ್ಪ ಸಿಟಿ ಹೋಗಿಲ್ಲ ಇನ್ನು.
ಹಾಂ, ಅಂದ್ರೆ ಹೆಂಗೆ ಆಕೈತಿ, ಹೆಂಗೆ ಆಗೋದಿಲ್ಲ, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಹೆಂಗೆ ಇರ್ತೈತಿ ಅಂಥೇಳಿ ಎಲ್ಲರಿಗೂ ಗೊತ್ತಾಕೈತಿ.
ಹಾಂ ತಡಿ, ಹೋಗ್ಲಿ ಅದು ಪೂರ ಸಿಟಿ. ಹ್ಞೂ ಬೇಕಂದ್ರೆ ಸಕ್ಕರೆ ಹಾಕೋಬೋದ್ರಿ.
ಹಾಂ, ಸಕ್ಕರೆ ಹಾಕ ಬೆಲ್ಲನ ಹಾಕಾಕತ್ತೀನಿ ಮತ್ತು ನೀನು.
ನಾನು ಬೆಲ್ಲನ ಹಾಕಿದ್ರೆ ಬೆಲ್ಲನ ಭಾಳ ಚಲೋ ಆಕತ್ರಿ.
ಹ್ಞೂ,
ನನಗೊಂದು ಸ್ವಲ್ಪ ಬೆಲ್ಲ ಕೊಡು.
ತಿನ್ ಬಾ.
ಆಯ್ತು ತಗೋ.
ತುಂಬ.
ಈಗ ನೋಡ್ರಿಪ್ಪ, ಬಾಳೆಹಣ್ಣಿಂದ ಹೋಳ್ಗೆ ಮಾಡಕ್ಕೆ ಏನೇನು ಬೇಕಲ್ಲ ಇಲ್ಲ ಇಟ್ಟೆ ನೋಡ್ರಿ. ನಾನು ಎರಡು ಬಾಳೆಹಣ್ಣು ತೊಗೊಂಡೀನಿ ರೀ, ಎರಡು ಏಲಕ್ಕಿ ತೊಗೊಂಡೀನಿ ರೀ, ಆಮೇಲೆ ಬೆಲ್ಲ ತೊಗೊಂಡೀನಿ ರೀ, ಒಂದು ಬಟ್ಲು ಗೋಧಿ ಹಿಟ್ಟು ತೊಗೊಂಡೀನಿ ರೀ, ಆಮೇಲೆ ಹಾಲು ರೀ. ಈಗ ಏನು ಮಾಡೋಣಪ್ಪ ಅಂದ್ರೆ ಮಿಕ್ಸಿ ಜಾರಿಗೆ ಬಾಳೆಹಣ್ಣು, ಆಮೇಲೆ ಗೋಧಿ ಹಿಟ್ಟು, ಬೆಲ್ಲ, ಹಾಲು ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ.
ಇದೇನು ಹಿಟ್ಟೆ?
ಗೋಧಿ ಹಿಟ್ಟು ಅದು.
ಗೋಧಿಟ್ಟೇನ ಇದು?
ಹ್ಞೂ
ಒಂದು ಬಟ್ಲ ಗೋಧಿ ಹಿಟ್ಟು ಬೇಕನ ಇದಕ್ಕೆ?
ಹ್ಞೂ ಇವು ಏಲಕ್ಕಿ ಕಾಯಿ ರೀ. ಸಿಪ್ಪೆ ಜೇಸನ ಹಾಕೊಂಬಿಡ್ತೀನಿ ರೀ ನಾನು, ಸಿಪ್ಪೆ ತೆಗಿಯಂಗಿಲ್ಲ ರೀ. ಆಮೇಲೆ ಬೆಲ್ಲನ ಹಾಕೊತೀನಿ ರೀ. ಬೆಲ್ಲ ನೀವು ಸ್ವೀಟ್ ಎಷ್ಟು ತಿಂತೀರ ನೋಡ್ರಿ ಅಷ್ಟ್ರ ಮೇಲೆ ಹಾಕೋಬೇಕ್ರಿ. ಆಮೇಲೆ ಬಾಳೆಹಣ್ಣು ಭಾಳ ಕಾಯಿ ಇದ್ದದ್ದು ತೊಗೋಬಾರ್ದ್ರಿ, ಸ್ವಲ್ಪ ಹಣ್ಣು ಇರ್ಬೇಕು ರೀ. ಹಣ್ಣು ಹಾಕಿದ್ದು ಬಾಳೆಹಣ್ಣು ಹಾಕಿದ್ರೆ ರುಚಿ ಆಗ್ತೈತೆ ರೀ. ನೋಡ್ರಿ, ನಾನು ಮಿಕ್ಸಿ ಜಾರಿಗೆ ಬಾಳೆಹಣ್ಣು, ಹಾಲು, ಆಮೇಲೆ ಬೆಲ್ಲ, ಏಲಕ್ಕಿ, ಗೋಧಿ ಹಿಟ್ಟು ಹಾಕೊಂಡೇನಿ ರೀ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಬಿಡೋಣ ರೀ.
ಹಾಂ, ಸುಮಾರು ಆತೆ.
ಹ್ಞೂ ಈಗ ಆತು ನೋಡ್ರಿ, ನಾನು ಮಿಕ್ಸಿ ಮಾಡ್ಕೊಂಡೆ ರೀ.
ಹ್ಞೂ
ಇದಕ್ಕೆ ನಾನು ನೀರು ಗೀರು ಏನು ಹಾಕಿಲ್ಲ ರೀ, ಹಾಲೇನು ಹಾಕಿದ್ನಲ್ಲ ರೀ ಅಷ್ಟ ಸಾಕು ರೀ.
ಹಾಂ, ಇದನ್ನೇ ಮ್ಯಾಗ ಅನ್ನೋದು ಬಾಳೆಹಣ್ಣು ಅದು
ಅದ್ರೊಳಗನ ಎಲ್ಲಿ ಹೋತ್ರಿ?
ಇದೆಲ್ಲ ಪೇಸ್ಟ್ ಆಗೈತಿ.
ಹ್ಞೂ ಇಲ್ಲ ಇಲ್ಲ ಐತ್ರಿ ಇನ್ನೊಂದು ಇನ್ನೊಮ್ಮೆ ಇನ್ನೊಂದು ಸುತ್ತು ಹಾಕೊಂತೀನಿ ತಡ್ರಿ.
ಹ್ಞೂ, ಅಕ್ಕ ಏನು ತಗೊಂಡು ಹೇಳಿದ್ರೆ ಎಲ್ಲ ಅದು ಕರೆಕ್ಟಾಗಿ ಪೇಸ್ಟ್ ಆಗ್ಬೇಕಾದ ಅಂದಾಗ ಆಯ್ತಲ್ಲ, ಅದೇ ಎಲ್ಲ ಮಸ್ತ್ ಆಕೈತಿ.
ಹೌದು.
ಈಗೇನು ಸುಮಾರು ಆತ ಮಿಕ್ಸಿ ಹಾಕೋದೆ.
ಹ್ಞೂ ಆತು.
ಈಗ ಎಲ್ಲಿ ಹೊರಗೆ ಶಿಫ್ಟ್ ಆಗ್ಬೇಕೇನ ಈಗ?
ಹ್ಞೂ ಕಲಸಿರ್ತಾವ.
ಯಾಕಂದ್ರೆ ಇಲ್ಲಿ ಜಾಗ ಸಾಲಂಗಿಲ್ಲ ರೀ. ಈಗ ಗ್ಯಾಸ್ ಸಿಲಿಂಡ್ರ್ ಎಲ್ಲ ಒಯ್ದು ಹೊರಗೆ ಇಟ್ಕೊಂಡೆ ಈಗ ಮಸ್ತ್ ಮಸ್ತ್ ರೆಸಿಪಿ ಮಾಡೋದೆ ಅಲ್ಲ.
ಹ್ಞೂ ರೀ.
ಏನು ಮಾಡೋದು? ಹೋಳ್ಗೆ, ಬಾಳೆಹಣ್ಣಿನ ಹೋಳ್ಗೆ ಫಸ್ಟ್ ಟೈಮ್ ಮಾಡಾಕತ್ತಿ.
ಹೋಗಿ.
ನಾನು ಫಸ್ಟ್ ಟೈಮ್ ತಿಂತೇನೆ, ನೋಡೋಣ ಎಷ್ಟು ಟೇಸ್ಟಿ ಆಕತ್ತೆ ಅಂತೇಳಿ. ಇದೇನು ಇಷ್ಟು ಬೆಲ್ಲ ಉಳಿತಾನ ಈಗ?
ಹ್ಞೂ.
ಹ್ಞೂ, ಇಷ್ಟು ಬೆಲ್ಲ ಉಳ್ದೈತಿ. ಈಗ ಇಷ್ಟು ಬೆಲ್ಲ ಪೂರ ಮಸ್ತ್ ರೆಡಿ ಆಗೈತಿ.
ಈಗ ನೋಡ್ರಿ, ನಾವು ಗ್ಯಾಸನ್ನು ಹೊರಗೆ ತೊಗೊಂಬಂದಾತ್ರಿ. ಗ್ಯಾಸ್ ತೊಗೊಂಬಂದಿವಿ, ಗ್ಯಾ ಒಲಿನೂ ತೊಗೊಂಬಂದಿವಿ ಹೊರಗೆ. ಆಮೇಲೆ ನೋಡ್ರಿ, ಇಲ್ಲಿ ಇದನ್ನ ಇದು ಕಾಯಕ್ಕೆ ಇಟ್ಟೀನಿ, ಸ್ವಲ್ಪ ತೊಳೆದೆ ರೀ ಇದನ್ನ. ಇವು ನೀರೆಲ್ಲ ಹೋಗ್ಲಿ ರೀ, ಇದು ಸ್ವಲ್ಪ ಬಿಸಿ ಆಕತಿ. ಬಿಸಿ ಆದ್ಮೇಲೆ ಅದ್ರೊಳಗೆ ತುಪ್ಪ ಹಾಕೊಂಡ್ರಿ ಫಸ್ಟ್. ಈಗ ನೋಡ್ರಿ, ತುಪ್ಪನ ಹಾಕೊಂಡ್ರಿ ಅದಕ್ಕೆ. ತುಪ್ಪ ಎಲ್ಲ ಕರ್ಗಿದ ಮೇಲೆ ಈ ಥರ ಸವರ್ಕೊಳ್ಳೋಣ್ರಿ. ನಾವು ಯಾವ್ದೋ ಸ್ವೀಟ್ ಮಾಡಿದ್ರೆ ತುಪ್ಪನ ಯೂಸ್ ಮಾಡ್ಬೇಕ್ರಿ. ತುಪ್ಪ ಯೂಸ್ ಮಾಡಿದ್ರೆ ಸ್ವೀಟ್ ಸೂಪರಾಗಿ ಆಗದ್ರಿ. ಈಗ ಹಂಗಾಗಿ ನಾನಿಲ್ಲಿ ತುಪ್ಪನ ಯೂಸ್ ಮಾಡಕತ್ತೀನಿ ರೀ. ಈ ಥರ ಪೂರ ಸವರ್ಕೊಳ್ಳೋಣ್ರಿ. ಆಮೇಲೆ ಇದಕ್ಕೇನು ಲಟ್ಟಿಸ್ಬೇಕನ್ನಂಗಿಲ್ಲ, ಏನಿಲ್ಲ ರೀ. ಈ ಪೇಸ್ಟ್ ಐತಲ್ರಿ, ಇದ್ರೊಳಗೆ ಹಾಕ್ಬೇಕ್ರಿ ಅದನ್ನ. ಈ ಥರ ಹಾಕಿ ಸ್ವಲ್ಪ ನಮಗೆ ಯಾವ ಸೈಜ್ ಬೇಕಲ್ಲ ಆ ಸೈಜನ್ನು ಮಾಡ್ಕೋಬೇಕ್ರಿ. ಇಷ್ಟಿಷ್ಟ ಸಾಕ್ರಿ. ಹ್ಞೂ, ಈಗ ಇದನ್ನು ಬೇಗ ಬಿಟ್ಬಿಡಣ್ರಿ. ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕಣ್ರಿ. ಈಗ ಇದನ್ನು ಒಂದ್ಸಲ ಚೆಕ್ ಮಾಡಣ್ರಿ, ಬೆಂದತ್ತೋ ಇಲ್ಲ ಅಂಥೇಳಿ. ಬೆಂದಿದ್ರೆ ಮತ್ತೆ ಅದನ್ನ ಹೊಳ್ಳಿ ರಿಪೀಟ ಹಾಕೊಳ್ಳೋಣ್ರಿ. ತಿರುಗಿಸಿ ಕೆಳಗಿನ ಸೈಡ್ ಬೆಂದೈತ್ರಿ. ಈಗ ಇದನ್ನ ಏನು ಮಾಡೋಣಪ್ಪ ಅಂದ್ರೆ ನಾವು ಹೊಳಸಿ ಹಾಕೊಳ್ಳೋಣ. ಈ ಥರ ಹಾಕೊಳ್ಳೋಣ್ರಿ. ಆಮೇಲೆ ಇದ್ರ ಮೇಲೇನ ತುಪ್ಪ ಹಚ್ಚನ್ರಿ ಇವಾಗ. ಈ ಥರ ತುಪ್ಪ ಹಾಕಿ ಎರಡೂ ಸೈಡನ್ನು ಚಲೋತ್ನಾಗ ಬೇಯಿಸ್ಕೋಬೇಕ್ರಿ. ಇವಾಗ ನೋಡನ್ರಿ, ಒಂದು ಸೈಡ್ ಅಂತೂ ಬೆಂದಿತ್ತು, ಅದನ್ನು ಹೊಳಸಿ ಹಾಕಿದ್ದೆ ರೀ. ಈಗ ಮತ್ತೊಂದು ಸೈಡ್ ಬೆಂದತನ ನೋಡನ್ರಿ. ಬೆಂದಿದ್ರನ್ನ ತಕೊಂಬಿಡನ್ರಿ. ಹ್ಞೂ, ಬೆಂದೈತೆ ನೋಡ್ರಿ ಈ ಸೈಡನ್ನು. ಈ ಥರ ಕೆಂಪಾಗಂಗ ನಾವು ಬೇಯಿಸ್ಕೋಬೇಕ್ರಿ. ಅಂದ್ರೆ ನಾವು ಗೋಧಿ ಹಿಟ್ಟು ಹಾಕಿರ್ತೀವಲ್ರಿ, ಅದೆಲ್ಲ ಬೇಯ್ಬೇಕ್ರಿ. ಇದು ಬೇಯ್ತಂದ್ರೆ ಚಲೋ ಬರ್ತಾವ್ರಿ. ಈಗ ಇದನ್ನು ತಕ್ಕೊಳನ್ರಿ. ಆಮೇಲೆ ನೆಕ್ಸ್ಟ್ ಸ್ಟೆಪ್ ಮತ್ತೆ ಹಾಕೊಂಡ್ರಿ. ಹ್ಞೂ, ಈಗೇನು ಮತ್ತೆ ತುಪ್ಪ ಹಾಕೋದು ಬ್ಯಾಡ್ರಿ, ಯಾಕಂದ್ರೆ ಫಸ್ಟಿಗೆ ಹಾಕಿರ್ತೀವಲ್ರಿ, ಅದ ತುಪ್ಪ ಸಾಕು. ಈಗ ಮತ್ತೆ ಹಾಕೊಳ್ಳೋಣ್ರಿ.
ಈಗ ಇದನ್ನು ಬೇಗ ಬಿಟ್ಬಿಡೋಣ. ತುಪ್ಪ ಆಲ್ರೆಡಿ ಐತ್ರಿ ಇದ್ರೊಳಗೆ, ಇಷ್ಟ ತುಪ್ಪದೊಳಗೆ ಬೇಯ್ತೈತಿ.
ಈಗ ನೋಡ್ರಿ, ಫೈನಲಿ ಬಾಳೆಹಣ್ಣಿನ ಹೋಳಿಗೆ ಅಲ್ಲ ಇವು ಮಾಡೋದು ಕಂಪ್ಲೀಟ್ ಆತ ಇದೇನೆ.
ಹಾಂ, ಬಾಳೆಹಣ್ಣಿನ ಹೋಳಿಗೆ ರೀ. ಇದ್ರ ಮ್ಯಾಲೆ ತುಪ್ಪ ಹಾಕ್ಯಂಡು ತಿಂದಿಪ್ಪ ಅಂದ್ರೆ ಮಸ್ತ್ ಟೇಸ್ಟ್ ರೀ.
ಹಾಂ,
ಹೆಲ್ದಿನ ಹೌದ್ರಿ ಇವು, ಯಾಕಂದ್ರೆ ಗೋಧಿ ಹಿಟ್ಟುನು ಹೆಲ್ದಿ ರೀ, ಅದ್ರೊಳಗೆ ಬಾಳೆಹಣ್ಣು ಹಾಕೀನಿ ರೀ, ಆಮೇಲೆ ಬೆಲ್ಲ ಹೆಲ್ದಿ ರೀ, ಆಮೇಲೆ ಮತ್ತೇನು ಹಾಕಿನಲ್ರಿ, ತುಪ್ಪ ಹಾಕೀನಿ.
ಅಂದ್ರೆ ತುಪ್ಪ ಹಾಕಿ, ಗೋಧಿ ಹಿಟ್ಟು ಹಾಕಿ, ಆಮ್ಯಾಗ ಏಲಕ್ಕಿ ಲವಂಗ ಹಾಕಿ,
ಹ್ಞೂ ಗೋಧಿ ಹಿಟ್ಟು ಹಾಕೀನಿ ರೀ, ಏಲಕ್ಕಿ ಮತ್ತು ಹಾಕಿ ಲವಂಗ ಇಲ್ರಿ, ಏಲಕ್ಕಿ ಅಷ್ಟೇ ರೀ.
ಏಲಕ್ಕಿ ಅಷ್ಟು ಹಾಕಿ
ಅಷ್ಟೆಲ್ಲ ಹಾಕಿ ಮಾಡೀನಿ ರೀ. ಹೆಲ್ದಿನ ಹೌದು, ಭಾಳ ಲಘುನ ಹಾಕವ್ರಿ, ಮಸ್ತ್ ಆಗ್ಯಾವ ನೋಡ್ರಿಪ್ಪ, ಟೇಸ್ಟು ಸೂಪರ್ ಆಗ್ಯಾವ ರೀ.
ಆಮ್ಯಾಗ ಟೇಸ್ಟ್ ಮಾತ್ರ ಸೂಪರ್ ಆಗ್ಯಾವು.
ಹ್ಞೂ ಒಂದ್ಸಲ ಟ್ರೈ ಮಾಡಿರಿ ಫ್ರೆಂಡ್ಸ ನೀವು ಮನೆ ಒಳಗೆ.
ಅಲ್ಲ, ತುಪ್ಪ ನೀನು ಎಷ್ಟು ಹಾಕಾಕತ್ತಿ ಈಗ? ಅಂದ್ರೆ ತುಪ್ಪದ ರೇಟ್ ಕಡಿಮೆ ಐತೇನೆ?
ಹಂಗಲ್ರಿ, ಮತ್ತು ಅದ್ರ ತಕ್ಕ ರುಚಿ ಬರ್ಬೇಕಂದ್ರೆ ಸ್ವಲ್ಪ ಹಾಕ್ಬೇಕಲ್ರಿ.
ರುಚಿನೂ ಬರ್ಬೇಕು. ಆಮ್ಯಾಗ ಈ ತುಪ್ಪದ ಡಬ್ಬಿ ನಾವು ಎಲ್ಲಿ ತೊಗೊಂಬಂದಿದ್ರಿಪ್ಪ ಅಂತ ಹೇಳಿದ್ರೆ, ನಾವೇನು ಹೋಲ್ಸೇಲ್ ತೊಗೊಂತೀವಲ್ರಿ ರೇಷನ್, ಆ ಅಂಗಡಿ ಒಳಗೆ ತೊಗೊಂಬಂದಿದ್ವಿ.
ಹಾಂ ಹ್ಞೂ
ಹೆಂಗೆ ಇದು ಹೆಂಗಿತ್ತದ
ಇದು ಹೆಂಗೇನು ಗೊತ್ತಿಲ್ಲರಿಪ್ಪ, ಯಾಕಂದ್ರೆ ಎಲ್ಲ ರೇಷನ್ ಚೀಟಿ ಒಳಗನ ಹಚ್ಚಿದ್ರ ಅದ್ರ ಲೆಕ್ಕನ.
ಅಂದ್ರೆ ಒಂದೇ ಡಬ್ಬಿ ಇಲ್ಲಿಂತ ಅದು ಇನ್ನೊಂದು ಡಬ್ಬಿ ಐತದಲ್ಲ.
ಹ್ಞೂ ಹ್ಞೂ ಭಾಳ ಡಬ್ಬಿ ಇದ್ದು ರೀ ಅಲ್ಲಿ.
ಅಲ್ಲ ಅಲ್ಲ, ನಾವು ನಾವು ತೊಗೊಂಡಿದ್ದೆ.
ಹ್ಞೂ ಇಲ್ಲ, ಇದೊಂದು ಡಬ್ಬಿ.
ಹೌದಾ?
ಹ್ಞೂ ಅವಾಗ ತೊಗೊಂಡ ಡಬ್ಬಿನ ರೀ ಇದು ಇನ್ನು.
ಒಂದೇ ಡಬ್ಬಿ ಐತೇನೆ ಇದು?
ಹ್ಞೂ
ಹ್ಞೂ, ಇನ್ನೂ ಇದ್ರ ಇನ್ನೂ ಇದ್ರಾಗ ಭಾಳ ಐತದಲ್ಲ.
ಇದು ನಮಗೆ ಖಾಲಿ ಆಗ್ಬೇಕಲ್ರಿ, ನಾವೇನು ಇದು ಮಾಡಿಲ್ಲ ಏನಿಲ್ಲ, ಇನ್ನು ಹಂಗೆ ಐತ್ರ ತುಪ್ಪ.
ಹೌದೇನಾ?
ಹ್ಞೂ
ಹ್ಞೂ, ಅದಕ್ಕೆ ನೀ ಈಗ ಇಲ್ಲಿ ಖಾಲಿ ಮಾಡತ್ತೇನೆ.
ಹ್ಞೂ ನೋಡಿರಿ, ಈಗ ಕರಿಗೆ ತುಪ್ಪ ಎಲ್ಲ ಹೋಳಿಗೆ ಹೋಗತೈತಿ, ತಿಂದ್ಬಿಡ್ರಿ.
ಹ್ಞೂ, ಹಾಂ, ಸೂಪರ್ ಆಗೈತೆ ಇದು.
ಇವಾಗ ನೋಡ್ರಿಪ್ಪ, ಟೈಮ್ ಆಗಲೇ ಹನ್ನೊಂದುವರೆ ಆತೇನ್ರಿ.
ಹ್ಞೂ
ಹ್ಞೂ ಈಗ ಟೈಮ್ ಹನ್ನೊಂದುವರೆ ಆತ್ರಿ. ನಾವು ರೆಸಿಪಿ ಮಾಡಿದಾದ್ಮೇಲೆ ಆಮೇಲೆ ಒಂದು ಕಾರ್ಟೂನ್ ವೀಡಿಯೋ ಮಾಡೋದಿತ್ತು ರೀ. ನೋಡ್ರಲ್ಲಿ ಇನ್ನು ನಮ್ಮ ಮನೆಯವ್ರು ಸೇವ್ ಇಟ್ಟಾರೆ, ಅದನ್ನು ಮಾಡಿದ ಮೇಲೆ ಅದೇ ಅದನ್ನು ಕಾರ್ಟೂನ್ ವೀಡಿಯೋ ಮಾಡಿದ್ವಿ ಇಷ್ಟೊತ್ತಕನ ರೀ. ನಮ್ಮ ತಮ್ಮನ ನಂತರ ಮಕ್ಕೊಂದ್ಲು ರೀ. ಈಗ ನಮ್ಮ ಮನೆಯವ್ರು ಊಟ ಮಾಡಕತ್ತಾರೆ. ಈಗ ಊಟ ಮಾಡಿ ಇನ್ನು ನಾವು ಬರ್ತಡೇ ವಿಶ್ ಮಾಡೋದೈತ್ರಿ ಇಬ್ಬರದ್ದು, ಅವ್ರದ್ದು ವಿಶ್ ಮಾಡಬೇಕು ಮತ್ತು ವೀಡಿಯೋ ಎಡಿಟ್ ಮಾಡ್ಬೇಕು. ಅವ್ರದ್ದು ಫೋಟೋನ ಹಾಕ್ಯಾರಲ್ರಿ, ಅವ್ರ ಫೋಟೋನ ಹಾಕ್ಬೇಕು ಇದ್ರೊಳಗೆ, ವೀಡಿಯೋನ ಮತ್ತು ಸೇವ್ ಇಡ್ಬೇಕು ರೀ.
ಹ್ಞೂ.
ಇಷ್ಟೆಲ್ಲ ಕೆಲಸ ಮುಗಿಸ್ಕೊಂಡ್ಮೇಲೆ ಮುಕ್ಕೋಬೇಕ್ರಿ ನಾವು. ಬರ್ತಡೇ ಯಾರ್ದೈತಪ್ಪ ಅಂತಂದು ಹೇಳಿದ್ರೆ ಬಿಜಾಪುರ್ಲಿಂತ್ರ ಸಮೀರ್ ಅನ್ನೋರು ನಮಗೆ ವಾಟ್ಸಪ್ ಒಳಗೆ ಮೆಸೇಜ್ ಹಾಕಿದ್ರಿ, ಅವ್ರದ್ದು ಬರ್ತಡೇ ಐತ್ರಿ. ಇನ್ನೊಬ್ರದ್ದು ಜೋಯಾ ಮುಲ್ಲಾ ಅಂತಂದು ಹೇಳಿ ಅವ್ರದ್ದು ಬರ್ತಡೇ ಐತ್ರಿ. ಸೊ ಇವ್ರಿಬ್ರಿಗೂ many more happy returns birthday. ನೀವು ಯಾವಾಗಲೂ ನಗ ನಗತಾ ಖುಷಿಲಿಂತ್ರ ಇರ್ರಿ ಅಂಥೇಳಿ ನಾವು ಆ ದೇವ್ರ ಕಡೆ ಕೇಳ್ಕೊತೀವಿ ರೀ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.